ನಮ್ಗೆ ಗೊತ್ತಿಲ್ಲದೆ ನಮ್ಮ ಇಡೀ ಪ್ರಪಂಚನೇ ಕೆಲವು ನಿಯಮಗಳ ಮೇಲೆ ನಡೀತಾ ಇರತ್ತೆ. ರಸ್ತೆಯಲ್ಲಿರೋ ಸಿಗ್ನಲ್ ಲೈಟ್ನಿಂದ ಹಿಡಿದು ಕಾಡಲ್ಲಿರೋ ಆಹಾರ ಸರಪಳಿವರೆಗೂ ನಮಗೆ ಕಾಣದ ಕೆಲವು ಶಕ್ತಿಗಳು ಕೆಲಸ ಮಾಡ್ತಾನೆ ಇರ್ತವೆ. ಇವತ್ತು ಅಂತಹ ಎರಡು ಅಚ್ಚರಿಯ ನಿಯಮಗಳ ಹಿಂದಿರೋ ವಿಜ್ಞಾನವನ್ನ ಸರಳವಾಗಿ ತಿಳ್ಕೊಳ್ಳೋಣ. ಸರಿ, ಶುರು ಮಾಡೋಣ. ದಿನಾ ನೋಡ್ತೀವಲ್ಲ ಟ್ರಾಫಿಕ್ ಲೈಟ್ಸ್, ಅಲ್ಲಿ ಯಾಕೆ ಡೇಂಜರ್ ಸಿಗ್ನಲ್ ಯಾವಾಗ್ಲೂ ಕೆಂಪು ಬಣ್ಣದಲ್ಲೇ ಇರುತ್ತೆ? ಯೋಚನೆ ಮಾಡಿದ್ದೀರಾ? ಯಾಕೆ ನೀಲಿಯಲ್ಲ, ಹಸಿರಲ್ಲ, ಬೇರೆ ಯಾವುದೂ ಅಲ್ಲ?
ಇದಕ್ಕೆ ಉತ್ತರ ಒಂದೇ ಲೈನ್ನಲ್ಲಿದೆ. ಯಾಕಂದ್ರೆ ಕೆಂಪು ಬಣ್ಣ ಎಲ್ಲಕ್ಕಿಂತ ಕಡಿಮೆ ಚದುರುತ್ತೆ ಅಷ್ಟೇ. ಆದ್ರೆ ಈ ಒಂದು ಮಾತಿನ ಹಿಂದೆ ದೊಡ್ಡ ಸೈನ್ಸ್ ಇದೆ. ಬನ್ನಿ, ಅದೇನು ಅಂತ ನೋಡೋಣ.
ಸೊ ಮೊದಲನೇ ಭಾಗ, ಕೆಂಪು ಬಣ್ಣದ ಹಿಂದಿರೋ ವಿಜ್ಞಾನ. ಅಂದ್ರೆ ಒಂದು ಬಣ್ಣ ನಮಗೆ ಅಷ್ಟು ಕ್ಲಿಯರಾಗಿ ಕಾಣಿಸೋಕೆ ಯಾವ ಫಿಸಿಕ್ಸ್ ನಿಯಮ ಕಾರಣ ಆಗತ್ತೆ? ಇದನ್ನ ಲೈಟ್ ಸ್ಕ್ಯಾಟರಿಂಗ್ ಅಂತ ಕರೀತಾರೆ. ಅಂದ್ರೆ ಬೆಳಕು ಹೋಗ್ತಿರ್ಬೇಕಾದ್ರೆ ದಾರಿಯಲ್ಲಿ ಧೂಳು, ಮಂಜು, ಹೊಗೆ ಈ ಥರದ ಸಣ್ಣ ಸಣ್ಣ ಕಣಗಳು ಸಿಕ್ಕಿದ್ರೆ ಅದಕ್ಕೆ ತಾಗಿ ಎಲ್ಲಾ ಕಡೆ ಹರಡ್ಕೊಳ್ಳುತ್ತೆ. ಇದೇ ಲೈಟ್ ಸ್ಕ್ಯಾಟರಿಂಗ್.
ಇಲ್ಲಿ ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಬೇರೆ ಎಲ್ಲಾ ಬಣ್ಣಗಳಿಗೆ ಹೋಲಿಸಿದ್ರೆ ಕೆಂಪು ಬಣ್ಣ ಇದೆಯಲ್ಲ, ಅದು ಈ ಸ್ಕ್ಯಾಟ್ರಿಂಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋಲ್ಲ. ಅಂದ್ರೆ ಮಂಜು ಇರ್ಲಿ, ಹೊಗೆ ಇರ್ಲಿ, ಅದು ಜಾಸ್ತಿ ಅಡ್ಡಾದಿಡ್ಡಿ ಹೋಗದೆ ನೇರವಾಗಿ ಸಾಗುತ್ತೆ. ಅದಕ್ಕೆ ತಾನೇ ಎಷ್ಟೇ ದೂರ ಇದ್ರೂ ನಮ್ಗೆ ಕೆಂಪು ಬಣ್ಣ ಅಷ್ಟು ಸ್ಪಷ್ಟವಾಗಿ ಕಾಣಿಸೋದು. ನಮ್ಮ ಸೇಫ್ಟಿ ದೃಷ್ಟಿಯಿಂದ ಇದೊಂದು ಪರ್ಫೆಕ್ಟ್ ಚಾಯ್ಸ್ ಅಲ್ವಾ?
ಓಕೆ, ಫಿಸಿಕ್ಸ್ನ ಒಂದು ರೂಲ್ ನಮ್ಮನ್ನ ಹೇಗೆ ಕಾಪಾಡುತ್ತೆ ಅಂತ ಗೊತ್ತಾಯ್ತು. ಇದೇ ಥರ ಬಯಾಲಜಿಯಲ್ಲೂ ಒಂದು ನಿಯಮ ಇದೆ. ಅದು ಕೂಡ ನಮ್ಮ ಕಣ್ಣಿಗೆ ಕಾಣಿಸಲ್ಲ, ಆದರೆ ಇಡೀ ಪರಿಸರದ ಆರೋಗ್ಯದ ಬಗ್ಗೆ ನಮಗೆ ವಾರ್ನಿಂಗ್ ಕೊಡುತ್ತೆ. ಅದು ಯಾವುದು ಅಂತ ನೋಡೋಣ ಬನ್ನಿ.
ಇದು ನಮ್ಮ ಎರಡನೇ ಭಾಗ, ಆಹಾರ ಸರಪಳಿಯಿಂದ ಕಲಿಯಬೇಕಾದ ಪಾಠ. ಇಲ್ಲಿ ಸಂಗ್ರಹಣೆ ಅಥವಾ ಅಕ್ಯುಮುಲೇಷನ್ ಅನ್ನೋ ಒಂದು ವಿಷಯದ ಬಗ್ಗೆ ಮಾತಾಡೋಣ. ಕೇಳೋಕೆ ಸಿಂಪಲ್ ಅನ್ಸಿದ್ರೂ ಇದರ ಪರಿಣಾಮ ತುಂಬಾನೇ ಡೇಂಜರಸ್.
ಸೈಂಟಿಫಿಕ್ ಆಗಿ ಇದನ್ನ ಬಯೋ ಆಂಪ್ಲಿಫಿಕೇಶನ್ ಅಂತ ಹೇಳ್ತಾರೆ. ಇದರ ಅರ್ಥ ಏನ್ ಗೊತ್ತಾ? ತುಂಬಾನೇ ಸಿಂಪಲ್. ಒಂದು ಫುಡ್ ಚೈನ್ನಲ್ಲಿ ಕೆಳಗಿನಿಂದ ಮೇಲೆ ಹೋಗ್ತಾ ಹೋಗ್ತಾ ಜೀವಿಗಳ ದೇಹದಲ್ಲಿ ವಿಷಕಾರಿ ಕೆಮಿಕಲ್ಸ್ನ ಪ್ರಮಾಣ ಜಾಸ್ತಿಯಾಗ್ತಾ ಹೋಗುತ್ತೆ ಅಷ್ಟೇ. ಇದು ಹೇಗ್ ವರ್ಕ್ ಆಗುತ್ತೆ ಅಂತ ಹೇಳ್ತೀನಿ ಕೇಳಿ. ಮೊದಲು ವಿಷಕಾರಿ ಕೆಮಿಕಲ್ಸು ಗಿಡಗಳ ಮೂಲಕ ಫುಡ್ ಚೈನ್ಗೆ ಎಂಟ್ರಿ ಕೊಡುತ್ತೆ. ಆ ಗಿಡಗಳನ್ನ ತಿನ್ನೋ ಸಸ್ಯಾಹಾರಿಗಳ ದೇಹದಲ್ಲಿ ಈ ಕೆಮಿಕಲ್ಸ್ ಸ್ವಲ್ಪ ಸೇರ್ಕೊಳ್ಳುತ್ತೆ. ಆಮೇಲೆ ಆ ಪ್ರಾಣಿಗಳನ್ನ ಬೇರೆ ಪ್ರಾಣಿಗಳು ತಿಂದಾಗ ಆ ಕೆಮಿಕಲ್ನ ಪ್ರಮಾಣ ಇನ್ನೂ ಜಾಸ್ತಿ ಆಗುತ್ತೆ. ಹೀಗೆ ಕಂಟಿನ್ಯೂ ಆಗಿ ಕೊನೆಗೆ ಆಹಾರ ಸರಪಳಿಯ ಟಾಪ್ನಲ್ಲಿರೋ ಜೀವಿಗಳ ದೇಹದಲ್ಲಿ ಈ ವಿಷದ ಅಂಶ ಅತಿ ಹೆಚ್ಚಾಗಿರುತ್ತೆ.
ಹಾಗಾದ್ರೆ ಇದರ ಫೈನಲ್ ರಿಸಲ್ಟ್ ಏನು? ತುಂಬಾನೇ ಬೇಜಾರಿನ ವಿಷಯ ಅಂದ್ರೆ, ಈ ಫುಡ್ ಚೈನ್ನ ಟಾಪ್ನಲ್ಲಿರೋ ಜೀವಿಗಳೇ ಇದಕ್ಕೆಲ್ಲ ಬಲಿಪಶು ಆಗೋದು. ಯಾಕಂದ್ರೆ ಇಡೀ ಚೈನ್ನಲ್ಲಿರೋ ವಿಷ ಎಲ್ಲ ಬಂದು ಸೇರೋದು ಅವುಗಳ ದೇಹದಲ್ಲೇ ಅಲ್ವಾ?
ನೋಡಿದ್ರಲ್ಲ ಈ ಎರಡು ರೂಲ್ಸ್ಗಳನ್ನ? ಒಂದ್ ಕಡೆ ಫಿಸಿಕ್ಸ್ ನಿಯಮ ಕೆಂಪು ಬಣ್ಣದ ಮೂಲಕ ನಮ್ಮನ್ನ ಅಪಾಯದಿಂದ ಪಾರು ಮಾಡಿದ್ರೆ, ಇನ್ನೊಂದು ಕಡೆ ಬಯಾಲಜಿ ನಿಯಮ ಪರಿಸರದಲ್ಲಿರೋ ಅಪಾಯದ ಬಗ್ಗೆ ನಮಗೆ ಎಚ್ಚರಿಕೆ ಕೊಡುತ್ತೆ. ಎರಡೂ ಕೂಡ ಇನ್ವಿಸಿಬಲ್ ರೂಲ್ಸ್, ಆದರೆ ಅವುಗಳ ಇಂಪ್ಯಾಕ್ಟ್ ಮಾತ್ರ ತುಂಬಾನೇ ದೊಡ್ಡದು.
ಸೊ ಈ ಎರಡು ಉದಾಹರಣೆಗಳಿಂದ ನಮಗೊಂದು ವಿಷಯ ಸ್ಪಷ್ಟವಾಗುತ್ತೆ. ನಮ್ಮ ಸುತ್ತಮುತ್ತ ಇರೋ ಈ ಪ್ರಪಂಚ ನಮ್ಗೆ ಗೊತ್ತೇ ಇಲ್ಲದೆ ಇರೋ ಎಷ್ಟೋ ಕಾಣದ ನಿಯಮಗಳಿಂದ ನಡೀತಿದೆ. ಇನ್ಯಾವೆಲ್ಲ ಇನ್ವಿಸಿಬಲ್ ರೂಲ್ಸ್ ನಮ್ಮ ಜೀವನದ ಮೇಲೆ ಪ್ರಭಾವ ಬೀರ್ತಿರಬಹುದು, ಯೋಚನೆ ಮಾಡಬೇಕಾದ ವಿಷಯ ಅಲ್ವಾ?